ಇನ್ನೊಮ್ಮೆ ಹೇಳಿ.
ಇದಾ ಆಯ್ತು ಹೇಳ್ತಲ್ಲ. ಕಣ್ಣ ಮೂಗು ಮುಟ್ಟಿ, ಆ ಕಣ್ಣ ಮೂಗು ಮುಟ್ಟಿ.
ಮೇಲರ ಅಪ್ಪ ಇದ್ದಾರೆ ಅಲ್ಲಿ.
ಇದು ನಮ್ಮ ಗುರುಗಳ ಶೈಲಿ ಇದು.
ಆಶೆಯಲ್ಲಿ ಬೇಡ, ಕಳೆದು ನೋಡ್ಕೊಂಡು ಹೇಳಿ ನೀವು.
ಎಂತ ಕಾಣುದಿಲ್ಲ ಅದು.
ನೀವು ಬಹಳ ಬುದ್ಧಿವಂತರು. ನೀವು ಬೇಕಾದ ದೂರ ಇದ್ರೂ ಕಾಣ್ತದೆ, ಬೇಡ ಅಂದ್ಕೊಂಡ್ರೆ ಹತ್ರ ಇದ್ರೂ ಕಾಣುದಿಲ್ಲ ನಿಮಗೆ.
ಈಗ ನಿನ್ನ ಮರ್ಯಾದೆಯಿಂದ ನಿನ್ನ ಜಾಗಕ್ಕೆ ಹೋಗ್ತೀನಿ.
ಇದು ಯಾರ ಜಾಗ?
ನೀನ್ ಮುಂದೆ ನಿಲ್ಲಲ್ಲ.
ದೇವಸ್ಥಾನದ ಜಾಗ ಇದು.
ಇವತ್ತು ಮಾತ್ರ.
ಹಾಗೆ ಹಾಗೆ. ನಮ್ಮದನ್ನ ಇನ್ನೊಬ್ರು ನೋಡಿ ಸಂತೋಷ ಪಟ್ಟು ಅವರೇ ಪ್ರಚಾರ ಮಾಡಬೇಕಿತ್ತು.
ಹೌದು.
ಈಗ ಹಾಗಲ್ಲ, ನಮ್ಮದನ್ನ ನಾವೇ ಪ್ರಚಾರ ಮಾಡ್ಕೊಳ್ಳುದು.
ಹೇಗೆ?
ಇವತ್ತು ಇಂತಲ್ಲಿದ್ದೇನೆ, ಇವತ್ತು ಹೀಗಿದ್ದೇನೆ, ಹಾಗೆ ಸುಮ್ಮನೆ, ಹಾಗೆ ಪ್ರಚಾರ.
ಹಾಗೆ ಸುಮ್ಮನೆ,
ಈಗ
ಅದು ಮತ್ತೆ ಒಳ್ಳೇದಾಯ್ತು ಅಂತೇಳಿ ಒತ್ತುವರು ಒಂದಷ್ಟು ಜನ.
ಇಷ್ಟು ಜನ ಇದ್ದಾರೆ. ಹಾಗಾಗಿಯೇ ನೀವು ಹೇಳಿದ್ ನಮ್ಗೆ ಯಾರು ಕೊಡುದಿಲ್ಲ ಅಂತ ಗೊತ್ತಾಗಿ ನಾನೇ 5,000 ಅವ್ರಿಗೆ ಕೊಟ್ಟು ಒಂದು ಕೊಡಿ ಮಾರ್ರೆ ಅಂತ ಹೇಳಿ.
ಅಯ್ಯೋ ಹೌದಾ? ಸ್ನೇಹ ಬಂಧನ ಸ್ನೇಹಲತೆಯ ಮೂರು ಕವಲು ದ್ರೋಹವಿರದ ಶುದ್ಧ ಗೊನಲು ಸ್ನೇಹ ಭಾವ ಮೋಡಿ ಮಿನುಗಿ ತೇಗದಂಬರ ಬೆಳಗಿ ತೇಗದಂಬರ ಸ್ನೇಹ ಬಂಧನ ಮಧುರ ಸ್ನೇಹ ಬಂಧನ. ಜಾಣರಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನು. ಜಾಣರಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನು. ಸದಾನಂದ ಕೋಣದಂತ ಮೈಯ ಹೊತ್ತನು, ಮಾರಿ ಕೋಣದಂತ ಮೈಯ ಹೊತ್ತನು.
ನಾನು ಕೋಣ ಹಾಕಿದ್ದೇನಾ? ನೀವೇನ್ ನೋಡ್ಲಿಕ್ಕೆ ಕಡಿಮೆ ಇಲ್ಲ, ಜೀವನದಲ್ಲಿ ಸರಿ ಇದ್ರಿ ನೀವು. ನೀವು ಊಟ ಮಾಡೋದು ನೋಡ್ರೆ ದಿವಸಕ್ಕೆ ಮೂರ್ ಮೂರು ಬಾರಿ ಹಾಕೊಂಡವ್ರಿಗೆ ಮಂಡೆ ಬಿಸಿ ಆಗಿದೆ ಈಗ.
ಹೀಗೆ ಹೇಳಿ ಹೇಳಿ ನಂಗೆ ಊಟವೇ ಸೇರುದಿಲ್ಲ ಈಗ.
ಪಾಪ ಊಟ ಸೇರುವುದೇ ಇಲ್ಲ, ದಿವಸ ಫಲಾರ ಇಷ್ಟಿಷ್ಟು ಅವಲಕ್ಕಿ ಪಂಚಕಜ್ಜಾಯಿ. ಭಕ್ತರಿಗೆ ಯಾರಿಗಿಲ್ಲ, ಇವರಿಗೆ ಪೂರ್ತಿ.
ಆ ಸಣ್ಣ ಕಥೆಯ ಬುಟ್ಟಿ, ಆ ಚಿನ್ನದಂತ ಗಟ್ಟಿ, ಆ ಕಣ್ಣ ಮೂಗು ಮುಟ್ಟಿ, ಆ ಕೆನ್ನೆ ಮೇಲೆ ತಟ್ಟಿ.
ಈ ಸಾಹಿತ್ಯ ಇನ್ನೊಮ್ಮೆ ಹೇಳಿ.
ಇದಾ ಆಯ್ತು ಹೇಳ್ತಲ್ಲ. ಕಣ್ಣ ಮೂಗು ಮುಟ್ಟಿ, ಆ ಕಣ್ಣ ಮೂಗು ಮುಟ್ಟಿ.
ಮೇಲರ ಅಪ್ಪ ಇದ್ದಾರೆ ಅಲ್ಲಿ.
ಇದು ನಮ್ಮ ಗುರುಗಳ ಶೈಲಿ ಇದು.
ಆಶೆಯಲ್ಲಿ ಬೇಡ, ಕಳೆದು ನೋಡ್ಕೊಂಡು ಹೇಳಿ ನೀವು.
ಎಂತ ಕಾಣುದಿಲ್ಲ ಅದು.
ನೀವು ಬಹಳ ಬುದ್ಧಿವಂತರು. ನೀವು ಬೇಕಾದ ದೂರ ಇದ್ರೂ ಕಾಣ್ತದೆ, ಬೇಡ ಅಂದ್ಕೊಂಡ್ರೆ ಹತ್ರ ಇದ್ರೂ ಕಾಣುದಿಲ್ಲ ನಿಮಗೆ.
ಈಗ ನಿನ್ನ ಮರ್ಯಾದೆಯಿಂದ ನಿನ್ನ ಜಾಗಕ್ಕೆ ಹೋಗ್ತೀನಿ.
ಇದು ಯಾರ ಜಾಗ?
ನೀನ್ ಮುಂದೆ ನಿಲ್ಲಲ್ಲ.
ದೇವಸ್ಥಾನದ ಜಾಗ ಇದು.
ಇವತ್ತು ಮಾತ್ರ.
ಹಾಗೆ ಹಾಗೆ.
ಆ ಕಣ್ಣ ಮೂಗು ಮುಟ್ಟಿ, ಆ ಕೆನ್ನೆ ಮೇಲೆ,
ಕೆನ್ನ ಮೇಲೆ
ಆ ಬಣ್ಣ ಬಳಿದು ಭಂಗ ಮಾಡುವನು, ಸದಾನಂದ ಬಣ್ಣ ಬಳಿದು ಭಂಗ ಮಾಡುವನು. ಹಾಯ್! ಜಾಣರಲ್ಲಿ ಜಾಣನೀತನು ಸದಾನಂದ ಕಾಣದಂತೆ ಕೈಯ ಕೊಡುವನು.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಪರಿಚಯ ಆಯ್ತು ನನ್ನದ್ದು?
ಇಲ್ಲ.
ಹ್ಯಾಕ್ ಕಾಣ್ತಾ ಇದ್ದೇನೆ?
ಈಗಷ್ಟೇ ಯಾವುದೋ ಒಂದು ವಿಶ್ವವಿದ್ಯಾಲಯದಿಂದ ಮಹೋನ್ನತವಾದಂತಹ ಪದವಿಯನ್ನು ಪಡೆದುಕೊಂಡು ಬಂದ ಹಾಗೆ ಕಾಣ್ತಾ ಉಂಟಪ್ಪ.
ಹಾ, 100ಕ್ಕೆ 100 ಸತ್ಯ, ನಿಜವಾಗಿ ಹೌದು.
ಪಡ್ಕೊಂಡು ಬಂದಿದ್ದೆ ಹೌದಾ? ಹಾ.
ಯಾರು ಗೊತ್ತಾಯ್ತಾ?
ಯಾರು?
ಸಾಹಿತ್ಯ ರತ್ನಾಕರ ಸದಾನಂದ ಅಂದ್ರೆ ನಾನೇ.
ಇದ್ರೊಳಗೆ ಹೆಸರು ಯಾವುದು ಮಾರಾಯ?
ಸದಾನಂದ.
ಉಳಿದಿದ್ದು
ಬಂದಂತ ಬಿರುದು ಬಾಹುಲಿಗಳು.
ಅಯ್ಯಪ್ಪ.
ಹಾಗೆ ಸ್ವಾಮಿ, ನೀವು ಕೇಳಿದ್ರಲ್ಲ ಈಗ ಇದನ್ನು ಪಡ್ಕೊಂಡು ಬಂದಿದ್ದ ಅಂತೇಳಿ.
ಹಾ. ಹೌದು.
ಮೊದಲಲ್ಲೇ ಹೇಗಿತ್ತು ಕೇಳಿದ್ರೆ, ಸಮ್ಮಾನಕ್ಕೆ ಮಾನದಂಡ ಅಂತ.
ಹ್ಮ್. ಹ್ಮ್.
ಸಮ್ಮಾನ ಆಗಲಿ ಪ್ರಶಸ್ತಿ ಆಗಲಿ ಯಾವುದೇ ಸಿಗುದಿದ್ರು ಆಗುದಿದ್ರು ಮಾನದಂಡ.
ಹ್ಮ್.
ಮಾನದಂಡ ಅಂತ ಹೇಳಿದ್ರೆ ಹೇಗೆ?
ಹಾ.
ಅವ ಯಾವ ಕ್ಷೇತ್ರದಲ್ಲಿದ್ದಾನೆ, ಎಷ್ಟು ವರ್ಷ ಕೆಲಸ ಮಾಡಿದ್ದಾನೆ, ಅವನ ಸಾಧನೆ ಏನು, ಎಲ್ಲವನ್ನು ವಿಮರ್ಶೆ ಮಾಡಿ ಅವನಿಗೆ ಸಮ್ಮಾನವೋ ಪ್ರಶಸ್ತಿಯೋ ಸಿಗ್ತಾ ಇತ್ತು, ಆಗ್ತಾ ಇತ್ತು.
ಹಾ. ಹೌದಪ್ಪ.
ಈಗಲ್ಲ, ಈಗ ಮಾನದಂಡ ಇಲ್ಲ, ಮಾನವೇ ದಂಡ ಆಗ್ತಾ ಉಂಟು ಈಗ.
ಹಾ. ಹಾ.
ಈಗ ಯಾವ್ದ್ರಲ್ಲಾದ್ರೂ ಒಂದ್ರಲ್ಲಿ ಹೆಸರು ಮಾಡ್ರೆ ಸಾಕವ, ಮಾರನೇ ದಿವಸವೇ ತಗಲಿ ಪ್ರಚಾರಕ್ಕೆ ಬಿದ್ದಾಗೋಯ್ತು.
ಹಾ. ಅಲ್ವಾ?
ಹೌದಪ್ಪ, ಬರುವ ವರ್ಷವೇ ಸನ್ಮಾನ ಅವನಿಗೆ.
ಅವನ ಅಭಿಮಾನಿ ಸಂಘ,
ಆ ಅಭಿಮಾನಿ ಬಳಗವೇ ಬೆಳೆದಾಯ್ತು.
ಹ್ಮ್.
ಎಲ್ಲಿವರೆಗೆ ಕೇಳಿದ್ರೆ, ಮೊದಲಲ್ಲೇ ಹೇಗಿತ್ತು ಗೊತ್ತುಂಟು ನಿಮಗೆ?
ಹ್ಮ್.
ನಮ್ಮದನ್ನ ಇನ್ನೊಬ್ರು ನೋಡಿ ಸಂತೋಷ ಪಟ್ಟು ಅವರೇ ಪ್ರಚಾರ ಮಾಡಬೇಕಿತ್ತು.
ಹೌದು.
ಈಗ ಹಾಗಲ್ಲ, ನಮ್ಮದನ್ನ ನಾವೇ ಪ್ರಚಾರ ಮಾಡಿಕೊಳ್ಳುದು.
ಹಾ. ಹೇಗೆ?
ಇವತ್ತು ಇಂತಲ್ಲಿದ್ದೇನೆ, ಇವತ್ತು ಹೀಗಿದ್ದೇನೆ, ಹಾಗೆ ಸುಮ್ಮನೆ, ಹಾಗೆ ಪ್ರಚಾರ.
ಹಾ. ಹಾಗೆ ಸುಮ್ಮನೆ, ಹ್ಮ್.
ಈಗ
ಅದು ಮತ್ತೆ ಒಳ್ಳೇದಾಯ್ತು ಅಂತೇಳಿ ಒತ್ತುವರು ಒಂದಷ್ಟು ಜನ.
ಆ ಇಷ್ಟು ಜನ ಇದ್ದಾರೆ. ಹಾಗಾಗಿಯೇ ನೀವು ಹೇಳಿದ್ ನಮ್ಗೆ ಯಾರು ಕೊಡುವುದಿಲ್ಲ ಅಂತ ಗೊತ್ತಾಗಿ ನಾನೇ 5,000 ಅವ್ರಿಗೆ ಕೊಟ್ಟು ಒಂದು ಕೊಡಿ ಮಾರ್ರೆ ಅಂತ ಹೇಳಿ.
ಹಾ. ಹಾ. ಅಯ್ಯೋ ಹೌದಾ?
ಅದೆಂತ ಮಾಡೋದು?
ಹಾ.
ಕಾರಣ ಏನು?
ಹ್ಮ್.
ಪ್ರಚಾರ ಬೇಕು ಅಂತ.
ಖಂಡಿತ.
ಈ ಪ್ರಪಂಚದಲ್ಲಿ ಬದುಕಬೇಕು ಅಂತಾದ್ರೆ ಶ್ರೀಮಂತ ಏನು ಸಮಸ್ಯೆ ಆಗುವುದಿಲ್ಲ, ಅವನಲ್ಲಿ ಇರ್ತದೆ, ಹಾಗೆ ಬದುಕ್ತಾನೆ.
ಹಾ. ಹ್ಮ್.
ಮತ್ತೊಬ್ಬ ಬದುಕಬೇಕಾ?
ಹಾ.
ಪ್ರಚಾರ ಬೇಕು, ಹೆಸರು ಬೇಕು.
ಹಾ. ಹಾ.
ಹಾಗಿದ್ರೆ ಮಾತ್ರ ಸಂಪಾದನೆ ಮಾಡ್ಲಿಕ್ಕೆ ಆಗ್ತದೆ ಎನ್ನುವುದಕ್ಕೆ ಸಣ್ಣ ಉದಾಹರಣೆ ಕೊಡಲ ನಿಮಗೆ.
ಹ್ಮ್. ಹಾ.
ಒಬ್ಬ ಬಡವ ಪ್ರಾಮಾಣಿಕವಾಗಿ ಹೊಟ್ಟೆಪಾಡಿಗಾಗಿ ಮನೆಯಲ್ಲೇ ರುಚಿಕರವಾದ ತಿಂಡಿಯನ್ನು ಮಾಡಿಕೊಂಡು ದಾರಿ ಬದಿಯಲ್ಲಿ ಸಣ್ಣ ಪೆಟ್ಟಿಗೆ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ಲಿಕ್ಕೆ ಕೂತ್ಕೊಳ್ತಾನೆ.
ಹಾ. ಹಾ. ಹ್ಮ್. ಹ್ಮ್. ಹ್ಮ್.
ಆದ್ರೆ ಅಲ್ಲಿ ಬಂದು ತಿನ್ನುವ ಜನ ಎಷ್ಟು, ಕೊಡುವ ಹಣ ಎಷ್ಟು ಅಲ್ವಾ?
ಬಹಳ ಕಡಿಮೆ, 3 ಪವಾಣಿ ಹಾ.
ಅದೇ ದೊಡ್ಡ ಕಟ್ಟಡ ಆಗ್ಬೇಕು, ಹೊರಗಡೆ ದೊಡ್ಡ ಫಲಕ ಇರಬೇಕು, ಒಳಗೆ ಹೋದ ತಕ್ಷಣ ತಣ್ಣಗಾಗ್ಬೇಕು.
ಹಾ. ಹ್ಮ್. ಹವಾನಿಯಂತ್ರಿತ ಕೊಠಡಿ.
ಅಲ್ಲಿ ಹೋಗಿ ತಿನ್ನುವ ಜನ ಎಷ್ಟು, ಕೊಡುವ ಹಣ ಎಷ್ಟು?
ತುಂಬ ಜನ ತಿಂತಾರೆ, ಒಂದಕ್ಕೆ 4 ಪಟ್ಟು ಕೊಡ್ತಾರೆ.
ಹಾಗಾದ್ರೆ ಇಲ್ಲಿ ಯಾಕೆ ನಾಲ್ಕು ಪಟ್ಟು ಕೊಡುವುದಿಲ್ಲ?
ಯಾಕೆ
ಇಲ್ಲಿ ಫಲಕ ಇಲ್ಲ, ಅಲ್ಲಿ ಹೆಸರು ಉಂಟು, ಅದಕ್ಕೆ ಹೇಳುವುದು ಹೆಸರು ಬೇಕು ಅಂತ.
ಹಾಗೆ? ಹಾ. ಹಾ. ಹೌದಪ್ಪ.
ಇನ್ನೂ ಉದಾಹರಣೆ ಕೊಡ್ಲಾ?
ಹಾ.
ನಿಮ್ಮದೇ ತಕೊಳ್ಳಿ.
ನಂದ?
ಹೌದು, ನಾನೇ ಕಳೆದ ವರ್ಷ ಒಳ್ಳೆ ಪ್ರಚಾರ ಮಾಡಿದೆ ನಿಮ್ಮ ಬಗ್ಗೆ, ನೀವು ಒಳ್ಳೆ ಪುರೋಹಿತರು ಅಂತೇಳಿ.
ಹಾ. ಹ್ಮ್. ಹ್ಮ್.
ಹಾಗೆ ಪ್ರಚಾರ ಮಾಡಿದ್ದೇ ಮಾಡಿದ್ದು, ನಿಮಗೆ ಪುರ್ಸೋತಿಲ್ಲ ಈ ವರ್ಷ.
ಹ್ಮ್. ಹೌದಪ್ಪ.
ಎಲ್ಲಿ ಗಣಹೋಮ, ಸತ್ಯನಾರಾಯಣ ಕಥೆ, ಬೊಜ್ಜ, ಅದು ಇದು ಎಲ್ಲ ಉಂಟೆ. ನೀವೇ ನನಗೆ ಹೇಳಿದ್ರಿ ಹೌದಾ, ಕಳೆದ ವರ್ಷ ಪ್ರಚಾರ ಮಾಡಿದ್ರಿಂದ ಈ ವರ್ಷ ಒಳ್ಳೆ ಸಂಪಾದನೆ ಆಗಿದೆ ಮಾರಾಯ ಅಂತ.
ಹ್ಮ್. ಖಂಡಿತ ಹೌದು ಮರೆ.
ಸಂಪಾದನೆ ಆಗಿದೆ ಅಂತ ಹೇಳಿದ್ದೀರಿ ಬಿಟ್ರೆ ಅದ್ರಲ್ಲಿ ನನಗೆ ಸ್ವಲ್ಪ ಕೊಡುವಂತ ನೀವು ವಿಚಾರ ಮಾಡಲಿಲ್ಲ.
ಹ್ಮ್. ಏ ನಿಂಗೆ ಅಂತ ಕೊಡುದ?
ಯಾಕೆ?
ನೀನು ಬ್ರಹ್ಮಸ್ವ ಮುಟ್ಟುದು ಬಿಡ, ಕಣ್ಣೆತ್ತಿ ನೋಡುವುದು ಇಲ್ಲ ಅಂತ ಒಂದು ಭಕ್ತ ನೀನು.
ಹಾ, 100ಕ್ಕೆ 100 ಸತ್ಯ.
ಹ್ಮ್.
ಬ್ರಹ್ಮೋತ್ಸವವನ್ನು ಮುಟ್ಟುವುದಿಲ್ಲ, ಕಣ್ಣೆತ್ತಿ ನೋಡುವುದೂ ಇಲ್ಲ.
ಹಾ.
ಅದೇ ಬ್ರಹ್ಮ ಪ್ರಸಾದ ಅಂತ ಕೊಟ್ಟರೆ ತಗೊಳತೆ, 1 ಲಕ್ಷ ಕೊಡಿ.
ಪಾಪಿ, ಬಹಳ ಬುದ್ಧಿವಂತಿಕೆ ಅಲ್ಲ ನಿಂದ. ಹಾ.
ಯಾರಿಗೆ ಹಣ ಬೇಡ ಸ್ವಾಮಿ.
ಹಾ.
ಹಾಗಾಗಿ ಹೇಳುವುದು, ಬದುಕಬೇಕು ಅಂತ ಆದ್ರೆ ಪ್ರಚಾರ ಬೇಕು.
ಹ್ಮ್. ಹ್ಮ್. ಖಂಡಿತ.
ಈ ಸಾಹಿತ್ಯ ರತ್ನಾಕರ ಅಂತ ಯಾರು ಕೊಟ್ಟದ್ದಲ್ಲ, ನಮಗ್ ನಾವೇ ಇಟ್ಕೊಂಡು ತಿರುಗ್ತಾ ಇದ್ದೇವೆ ಈಗ.
ಮತ್ತೆ ಅಯ್ಯಯ್ಯೋ.
ಹೌದೌದು.
ಹಾ.
ಆಗ್ಲಿ ಅರಮನೆಯಲ್ಲೇ ಕೆಲಸ, ಅರಮನೆಯಲ್ಲಿ ಕೆಲಸ, ಸಂಬಳಕ್ಕೇನು ತೊಂದರೆ ಇಲ್ಲ, ಇರ್ಲಿಕ್ಕೆ ಬಾಡಿಗೆ ಮನೆ.
ಹಾ. ಹ್ಮ್. ಹ್ಮ್. ಅಯ್ಯೋ ಪಾಪ, ಬಾಡಿಗೆ ಮನುಷ್ಯ.
ಹಾ, ಪಾಪ ಹೇಳುದು ಬೇಡ ನೀವು.
ಹ್ಮ್.
ಪಾಪ ಅಂತ ಹೇಳುದು ಯಾರಿಗೆ?
ಯಾರಿಗೆ?
ತಿಂಗಳ ಕೊನೆಯಲ್ಲಿ ಕಷ್ಟಪಟ್ಟು ಬಾಡಿಗೆ ಕೊಡುವವನಿಗೆ.
ಹ್ಮ್.
ನಾನು ಇವತ್ತರ ಒಂದಾಣೆ ಬಾಡಿಗೆ ಕೊಟ್ಟ ಮಗ ಅಲ್ಲ.
ಬಾಡಿಗೆ ಕೊಡುದಿಲ್ವಾ?
ಇಲ್ಲಪ್ಪ, ನನಗೆ ಮನೆ ಕೊಟ್ಟ ಯಜಮಾನು ಅಂತವನೇ.
ಹಾ.
ಜಿಪುಣ ಗ್ರೇಸರ, ಬಾಯಿಗೆ ನೀರು ಹಾಕುವಲ್ಲ, ಒಂದು ಆಣೆ ಬಿಡುವವಲ್ಲ ಅಂತ ಮನುಷ್ಯ ಮನೇಲಿ ಇದ್ದೇನೆ.
ಹಾ. ಹ್ಮ್. ಹ್ಮ್. ಹಾ.
ಅವ ತಿಂಗಳ ಕೊನೆಯಲ್ಲಿ ಬರ್ತಾನೆ ಬಾಡಿಗೆ ಕೇಳಬೇಕು ಅಂತ.
ಹಾ. ಹಾ.
ಅವ ಬಂದಾಗ ನಾನೊಂದು ಕತೆ ಹೇಳಿಬಿಡುದು.
ಹ್ಮ್.
ನನ್ನ ಕತೆ ಕೇಳಿದ್ದ ಅವನಿಗೆ ತಲೆ ಬಿಸಿ ಆಗ್ತದೆ, ಹೋಗ್ತಿರ್ತ.
ಹ್ಮ್. ಹಾ. ಅಯ್ಯೋ.
ಮನೆಗೆ ಹೋದ್ಮೇಲೆ ಮತ್ತೆ ನೆನಪಾಗ್ತದೆ ಅವನಿಗೆ.
ಹ್ಮ್.
ತಿರುಗಿ ಬರುವಾಗ ನಾವಿಲ್ಲಿ ಇಲ್ಲ.
ಹಾ.
ಹೀಗೆ ಕೆಲವು ತಿಂಗಳಾಯ್ತು ನೋಡಿ, ಬಾಡಿಗೆ ಕೊಡದೆ ಜೀವನ ಮಾಡ್ತಾ ಇದ್ದೆ.
ಹ್ಮ್. ಹ್ಮ್.
ಹಾಗಾಗಿ ನೋಡಿ, ಬದುಕಬೇಕು ಅಂತ ಪ್ರಚಾರ ಬೇಕು ಅನ್ನೋ ಕಾರಣಕ್ಕಾಗಿ ಮೊನ್ಮನೆ ಸಿಗ್ತದೆ ಒಂದು.
ಹ್ಮ್. ಏ ಹುಲಿ ಉಗುರು ಹಾಕೊಂಡು ತಿರುಗಿ ಹಿಡಿದು ಒಳಗೆ ಹಾಕ್ತದೆ ನಿನ್ನ ಕಾಣ.
ಹಾ ಹಾ, ಸುಮ್ಮನೆ ನೀವು.
ಹ್ಮ್.
ಹಾಗೆ ಒಳಗೆ ಹಾಕೋರು ಬಂದು ಕೇಳುವುದೇನು, ಇದು ನಿನಗೆ ಎಲ್ಲಿಂದ ಬಂತಪ್ಪ, ನಿನ್ನ ಅಪ್ಪ ಕೊಟ್ಟನು, ಅಜ್ಜ ಕೊಟ್ಟವನು, ಮುತ್ತಾತ ಕೊಟ್ಟನು ಅಂತ ಕೇಳುದಲ್ವಾ?
ಹಾ. ಹಾ. ಹೌದಾ?
ನನಗೆ ಮನುಷ್ಯರು ಕೊಟ್ಟದ್ದೇ ಅಲ್ಲ, ನನಗೆ ಹುಲಿಯೇ ಕೊಟ್ಟದ್ದು.
ಮತ್ತೆ ಹುಲಿಯ?
ಹಾ, ಪೆರ್ಡೂರು ಹುಲಿ.
ಎಲ್ಲಿ ಹುಲಿ ಮರೆಯದು? ಅಷ್ಟು ದೊಡ್ಡದು.
ಹಾಗಾಗಿ ಹಿಡ್ಕೊಳ್ಳೋಕೆ ಆಗುವುದೇ ಇಲ್ಲ.
ಹೌದು.
ನಾನು ಹಾಕೊಂಡು ತಿರುಗ್ತೆ ಅಂತೇಳಿ ನೀವು ಹಾಕೊಂಡು ತಿರುಗಬೇಡಿ, ಅಪಾಯ ಉಂಟು.
ಹ್ಮ್. ಹೌದಪ್ಪ.
ನಮ್ಮಲ್ಲಂತಲ್ಲ, ನಮ್ಮಲ್ಲಿ ಕೆಲವರ ಹತ್ರ ಇದ್ದಿತ್ತದು.
ಹ್ಮ್. ಹ್ಮ್.
ಈ ವರ್ಷ ಎಲ್ಲಿ ಹೋಯ್ತಂತಲೇ ಇಲ್ಲ, ಎಲ್ಲ ಒಳ ಸೇರಿದೆ ನೋಡಿ, ಹೆದರಿ ಹೋಗಿದ್ದಾರೆ.
ಹ್ಮ್. ಹೌದಪ್ಪ. ಹ್ಮ್.
ಅಂತೂ ಹೀಗೆ ಜೀವನ ಮಾಡ್ತಾ ಇದ್ದವ ನಾನು.
ಹ್ಮ್. ಹ್ಮ್.
ಹಾಗಾಗಿಯೇ ನನ್ನ ಈ ಮಾತಿನ ಬಂಡವಾಳವನ್ನೇ ಬಳಸಿಕೊಂಡು ಸಂಪಾದನೆ ಮಾಡ್ಲಿಕ್ಕೆ ಹೊರಟವ.
ಹ್ಮ್. ಹ್ಮ್.
ಇವತ್ತು ನಿಮ್ಮ ಮುಖ ನೋಡಿ ಹೊರಟಿದ್ದೇನೆ.
ಹ್ಮ್.
ಒಳ್ಳೇದಾದ್ರೆ ಒಳ್ಳೇದು, ಇಲ್ಲದ್ರೆ ಬ್ರಹ್ಮಾಸ್ತ್ರ ಕೈ ಕೊಡುತ್ತೆ.
ಹ್ಮ್.
ಹಾ, ನೋಡುವ.
ಹ್ಮ್. ಬಂದನು ಪಂಚಮೂರ್ತಿಯೋ, ಬಂದನು ಪಂಚಮೂರ್ತಿಯು, ಗಂಧದಂದದಿ ಗಬ್ಬಿದೆ ಯವನ ಕಿರುತಿಯೋ.
ಆಹಾ,
ಮಂದ ಬುದ್ಧಿಯ ಜಾಣನವನು, ಮಂದ ಬುದ್ಧಿ.
ಮಂದ ಬುದ್ಧಿ ನಿಮ್ದು ಭಾಗವತ್ರೆ.
ಯಾಕ
ಅದು ಅಲ್ಲದೆ ಹೋದ್ರೆ ಇಷ್ಟೊತ್ತಿಗೆ ಬಂದು ಇಲ್ಲಿ ಕೂತ್ಕೊಳ್ತೀರಾ ನೀವು?
ಮತ್ತೆ ಅಂತದಲ್ಲ, ನೀನ ಮುನ್ನೆ ಬಳಸ್ತೀಯ?
ನೀವಿಲ್ಲ, ನೀವು.
ಏಯ್ ಪಾಪಿ ಮಗನೇ. ಮಂದ ಬುದ್ಧಿಯ ಜಾಣನವನು ಬಲು ಚಂದದಿಂದೆಂದಿಗೂ ಮೋಸ ಹೋಗುವನು.
ಮಂದವು ತೇಜಾಡ ನಾನು ಬಲು ಚಂದದಿಂದೆಂದಿಗೂ ಮೋಸ ಹೋಗುವನೋ. ಬಂದನು ಪಂಚೆ ಮೂರುತಿಯು.
ಸ್ವಾಮಿ ತಿರುಪತಿ ತಿಮ್ಮಪ್ಪ, ನನ್ನನ್ನು ಸರಿಯಾಗಿ ನೋಡಪ್ಪ. ನಾನು ಎಲ್ಲೇ ಹೋಗಲಿ ಎಲ್ಲೇ ಬರಲಿ ನನ್ನ ಆರೋಗ್ಯವನ್ನು ಸರಿಯಾಗಿ ಇಡಪ್ಪ ತಿಮ್ಮಪ್ಪ. ಅದೆಷ್ಟೋ ಜನರಿಗೆ ಬಡ್ಡಿಗೆ ಹಣವನ್ನು ಕೊಟ್ಟಿದ್ದೇನೆ, ಕೊಟ್ಟಂತ ಹಣ ಬಡ್ಡಿ ಸಮೇತ ಹಿಂತಿರುಗಿ ಬರುವ ಹಾಗೆ ಅನುಗ್ರಹ ಮಾಡಪ್ಪ ತಿಮ್ಮಪ್ಪ. ನಮೋ ನಮಃ. ನಮಸ್ಕಾರಪ್ಪ.
ನಮಸ್ಕಾರ.
ಪರಿಚಯ ಆಯ್ತೇನಪ್ಪ?
ಹಾ, ಗೊತ್ತಾಯ್ತ.
ಯಾರು ಹೇಳಿ?
ಅದು ನೀನು ಈ ಹೆದ್ದಾರಿ ಕೆಲಸಕ್ಕೆ ವಿಜಯಪುರದಿಂದ ಬಂದವಲ್ವಾ?
ಹಾ
ಆ ನಿನ್ನ ಟೊಪ್ಪಿ, ಅದೊಂದು ಆ ಮೀಸೆ, ಆ ನಿನ್ನ ಅಂಗಿ, ಅದೊಂದು ಸುಟ್ಟು ಕಚ್ಚೆ, ಆ ಕೈಯಲ್ಲಿರುವ ಅಯ್ಯೋ ಆ ಪರಮ ಪವಿತ್ರವಾದಂಥ ವಸ್ತ್ರ, ನೀ ಖಂಡಿತ ವಿಜಯಪುರದವನೇ ನೀನು.
ಹಾ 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 ಹ್ಮ್ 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 ಹಾ ಹೌದಾ?
ಹಾ,
ಒಂದು 15 ಜನ ಬಂದಿದ್ದೇವೆ. ಕೆಲ್ಸಕ್ಕೆ ಜನ ಬೇಕಾ ನಿಮಗೆ?
ನಮ್ಮ ಮನೆದೆಲ್ಲ ಕೆಲಸ ಆಯ್ತಾ?
ಹಾ
ಒಂದೇ ಇಲ್ಲ ಕುಮಾರ್ ಜೋಯಿಸರ ಮನೆಗೆ ಹೋಗಿ, ಇಲ್ಲ ನಮ್ಮ ಮೇಳಕ್ಕೆ ಬನ್ನಿ.
ಹಾ. ಅಲ್ಲ, ಜೋಯಿಸರ ಮನೆಗೆ ಹೋದ್ರೆ ಏನಾದ್ರು ಆಗ್ಬಹುದಾ?
ಹಾಂ
ಏನಾದ್ರು ಕೊಟ್ಟರು ಕೊಡ್ಬಹುದು ಅಂತ ಮೇಳಕ್ಕ ನಿಮ್ಮ ಮುಂದೆ ಆಳತ್ತೋದೆಲ್ಲ ಅವ್ರು ಕರ್ಕೊಂಡು ಹೋಗೋದಾ?
ಹಾಂ, ಹೌದಾ? ಮತ್ತೊಂದು 2 ದಿನ ಇದ್ದು ನಿನ್ನ ಅಣ್ಣ ತಮ್ಮ.
ಹಾ, ಅಲ್ಲ ಒಬ್ಬ ಅಂತಿದ್ ನಾವು. ಅದಲ್ಲ, ನೀವಿದ್ದೀರಿ ಮತ್ತು ಮೇಳಕ್ಕೆ ಜನ ಯಾಕೆ?
ಹಾಂ, ನಮಗೆ ಬೇರೆ ಕೆಲಸ ಉಂಟು.
ಅಯ್ಯಪ್ಪ, ಬಂದವರು ನಿಮ್ಮ ಕೆಲಸ ಮಾಡಿದ್ರೆ ಅಡ್ಡಿಲ್ಲ ಸ್ವಾಮಿ.
ಹಾಂ ಹಾಂ ಹಾಂ
ಅದಲ್ಲ, ನನ್ನನ್ನು ನೋಡಿದ ಹಾಗನಿಸ್ತಾ ಉಂಟಾ?
ಹ್ಞೂ ಓ,
ನಿಮ್ಗೆ ವಿಷಯ ಗೊತ್ತಿಲ್ಲ. ಯಾವುದೇ ವ್ಯಕ್ತಿ ಆಗಲಿ ಅವನಲ್ಲಿ ಎಷ್ಟೇ ಇರಲಿ ಉಂಟು ಅಂತ ಯಾವ ಕಾರಣಕ್ಕೂ ತೋರಿಸ್ಕೊಳ್ಬಾರ್ದು.
ಯಾಕೆ?
ಒಂದು ರೀತಿ ನಿಮ್ಮ ಹಾಗೆ ಇರಬೇಕು ಅಂತ ಹೇಳುದಾ?
ಏ, ಎಂತ ಹೇಳುದ?
ಒಂದು ಮನೆ ಕಟ್ಟಿದ್ದೀರಿ, ಹೀಗೆ ಮಾಡಿ ನೋಡ್ಬೇಕು ನಾವು.
ಹ್ಞೂ
ಆದರೂ ಅದೆಲ್ಲ ಉಂಟು ಅಂತ ತೋರಿಸ್ಕೊಳ್ತಾ ಇದ್ದೀರಾ ಹಾಗೆ ಅಂತ ಹೇಳಿದ್ದು.
ಹ್ಞೂ ಹ್ಞೂ
ಈ ಅರಮನೆಯ ಪಾರುಪತ್ಯಗಾರ ನಾನು, ಪಂಚಮೂರ್ತಿ ಅಂತ ಹೇಳಿದ್ದೆ ನಾನೇ.
ಹೌದಾ? ಹೋ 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 ಹೋ.
ಈ ಉದ್ಯೋಗ ಸಿಕ್ಕಿದ್ದೇ ಸಿಕ್ಕಿದ್ದು.
ಹ್ಞೂ ಹ್ಞೂ ಹೌದಾ?
ನನ್ನ ಕಣ್ಣು ಹೋಗಿದ್ದು ಎಲ್ಲಿಗೆ? ಉಗ್ರಾಣಕ್ಕೆ ಕಣ್ಣು ಹೋಗಿದ್ದು, ಅಡುಗೆ ಕೋಣೆಗೆ.
ಹ್ಞೂ
ಮಹಾರಾಜರು ನನ್ನನ್ನು ಕರೆದು ಹೇಳುವುದು, ಹಾ ನಾಳೆ ದಿವಸ ರಾಜಭೋಜನದ ವ್ಯವಸ್ಥೆ ಆಗಬೇಕು ಅಂತ ಹೇಳುವುದು.
ಹ್ಞೂ ಹ್ಞೂ
ಒಂದು 30,000 ಕೊಟ್ರ 15 ಒಳಗೆ ಬಿತ್ತೆ, 15ರೊಳಗೆಲ್ಲ ಪೂರೈಸಿ ಬಿಡ್ತೆ ನೋಡಿ.
ಹ್ಞೂ
ಹಾಗೆ ಹಣ ಸಂಪಾದನೆ ಮಾಡಿದ್ದೇನೆ.
ಹ್ಞೂ
ಎಷ್ಟು ಮಾಡಿದ್ದೇನೆ ಅಂತ ನನಗೆ ಲೆಕ್ಕಾಚಾರ ಇಲ್ಲ. ಮತ್ತೆ ಕಟ್ಟುವುದಕ್ಕೆ ನಾನೂ ದೊಡ್ಡ ಮನೆ ಕಟ್ಟಿದ್ದೇನೆ ಸ್ವಾಮಿ.
ಹೌದಾ?
5 ಕೋಣೆಯನ್ನು ಬಾಡಿಗೆ ಕೊಟ್ಟಿದ್ದೇನೆ ನೋಡಿ. ನನಗೆ ಬೇಸರ ಅದೇ ಸ್ವಾಮಿ.
ಯಾಕೆ?
ಈಗ 4 ಕೋಣೆಯವರು ಸರಿಯಾದ ಸಮಯಕ್ಕೆ ಬಾಡಿಗೆ ಕೊಡ್ತಾ ಇದ್ದಾರೆ.
ಆಗಲಿ,
ಒಬ್ಬ ಪಾಪಿ ಮಗ ನಾನು ಹಂಗನೆ ಮಾಡ್ತಿದ್ದೆ ಮಾರ್ರ, ಬಾಡಿಗೆ ಕೊಡ್ತೇನೆ ಕೊಡ್ತೇನೆ ಅಂತ ಹೇಳುವುದು.
ಅದೆಂತ ಮರ್ಯಾದೆ? ಹ್ಞೂ
ಕೇಳಬೇಕಂತ ಹತ್ರ ಹೋದ್ರೆ ಸಾಕು, ಯಾವುದೋ ಸುಡುಗಾಡ ಮಣ್ಣು ಕತಿ ಹೇಳುವುದು ಮಾರ್ರ.
ಹಾಂ ಹ್ಞೂ
ನಾನು ಒಳ್ಳೆ ಹನುಮಂತಂಗೆ ಹೀ ಮಣ್ಣಿತ್ಕೊಳ್ಳು ನೋಡ್ತಾ, ಅವ ಮಂಗನ ಮಾಡ್ಕೊಂಡು ಹೋಗ್ತಿರ್ತ.
ಹ್ಞೂ ಹಾಂ
ಅದಕ್ಕೆ ಇವತ್ತೊಂದು ಗಟ್ಟಿ ತೀರ್ಮಾನ ಮಾಡಿದ್ದೇನೆ.
ಹ್ಞೂ
ಆ ಪಾಪಿ ಮಗ ಸಿಗಬೇಕು ಇವತ್ತು, ಅವ್ನು ಕಲಿಸ್ಬೇಕು. ಎಲ್ ಸತ್ತ?
ಹೋ.
ಏ ಎಲ್ಲದ್ಯಾ?
ಓಹೋ, ನಮಸ್ಕಾರ ಮನೆ ಯಜಮಾನರು.
ಏ ಸದ್ದು,
ಮಾಡಬೇಡಿ ಓಯ್,
ಏ ಸದ್ದು,
ಮಾಡಬೇಡಿ ಮರ್ಯಾರೆ, ಅವ್ರಿಗೆ ಆಗುದಿಲ್ಲ ಅದು.
ಏ ಸದ್ದು ಎಂತ ಹೇಳಿದ್ದು?
ಅದು ಹೇಳ್ದೆ ಹೇಳ್ದೆ. ಓಯ್ ಬೇಡ ಮರ, ಅದೇ ಪುಯ್ ಮಾಡ್ರೆ ನಿಮ್ಗೆ ಆಗುದಿಲ್ಲ ಅಂತ.
ಯಾವ್ದು ಬೇಡವಾ? ಅದಲ್ಲ, ನಿನ್ನ ಹೆಸರು ಹೇಳಿದ್ದು.
ಹಾ, ಹೆಸರು ಸದ್ವ, ಸಾಹಿತ್ಯ ರತ್ನಾಕರ ಸದಾನಂದ ಅಂತ ಉಂಟು, ಸದ್ವ.
ಹಾ, ಅದು ಅಷ್ಟು ಉದ್ದ ಬೇಡ ಅಂತ ಗಿಡ್ಡ ಮಾಡಿ ಕರೆದಿದ್ದು ನಾನು.
ನಿಮ್ಮ ಹೆಸರೇನು?
ಪಂಚಮೂರ್ತಿ.
ಏನ ಪಂಚ, ಏನ ಮೂರ್ತಿ?
ಏಯ್, ಮನೆ ಯಜಮಾನ ನಾನು.
ಹಾ, ಆ ಯಜಮಾನ್ರ ಅಂದ ತಕ್ಷಣ ಉದ್ದ ಇರ್ಬೇಕು ಹೆಸರು.
ಹಾ, ಅದು ಹಾಗೆ.
ನಮ್ಗೆ ಗಿಡ್ಡ ಆಗ್ಬೇಕಾ? ಯಾವ್ಯಾವ್ದು ಹೇಗಿರ್ಬೇಕು ಹಾಗಿದ್ರೆ ಮಾತ್ರ ಚಂದ ಅದು.
ಹಾ, ಅದೆಲ್ಲ ಗೊತ್ತುಂಟು.
ಹಾ,
ಅರೆ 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 ಅರೆ, ಇದೆಂತ ಮರ ಇದು ಕೊಳ್ಳಲ್ಲಿ?
ಏನ
ಅರ್ರ ಹುಲಿ ಉಗ್ರು, ಹುಲಿ ಉಗ್ರು.
ಎಂತ ಹುಲಿಯುಗ್ರ ಅಲ್ಲ ಅದು, ಬೆಳ್ಳುಳ್ಳಿ ಚೂರು.
ಹಾ, ಬೆಳ್ಳುಳ್ಳಿ ಚೂರ. ಏ ಅಲ್ಲ
ಇದು ಘಾಟಿ ಬೆಳ್ಳುಳ್ಳಿ ದೊಡ್ಡದಿದು.
ಅಲ್ಲ, ಹುಲಿ ಉಗ್ರೆ.
ಆಯ್ತಪ್ಪ, ಅದೇ ಆಯ್ತು ಏನೀಗ? ಹೌದು.
ಸತ್ಯ ಹೇಳ, ನಿಂಗೆ ಯಾರು ಕೊಟ್ರ?
ಹಾ, ನನಗೆ ಮನುಷ್ಯರು ಕೊಟ್ಟದ್ದೇ ಅಲ್ಲ, ನಾನು ಹುಲಿಯೇ ಕೊಟ್ಟದ್ದು.
ಮತ್ತೆ ಹುಲಿಯ ಎಲ್ಲುಂಟ ಈಗ ಅದು?
ಹಾ, ಅಲ್ಲೇ ಉಂಟು.
ನಾ ಹೋಗಿ ಬರುದಾ?
ನೀವು ಹೋಗ್ಬೋದು, ಬರ್ಲಿಕ್ಕಾಗುದಿಲ್ಲ, ಅದು ಬಿಡುವುದಿಲ್ಲಲ್ಲ.
ಹಾ, ಯಾಕೆ? ನೀ ಹೋಗಿ ಬಂದಿಯಲ್ಲ?
ನಾ ಹೋಗ್ತೇನೆ. ಯಾಕೆ? ನನಗೆ ಹುಲಿ ಅಂತಲ್ಲ, ಸಿಂಹ, ನರಿ, ಹಂದಿ, ಕರಡಿ ಎಲ್ಲ ನನಗೆ ಒಡನಾಟ ಉಂಟು.
ಹಾ ಹಾ ಹಾ,
ಮತ್ತು ಬಹಳ ಪ್ರಾಣಿಗಳನ್ನು ಬಹಳ ಪ್ರೀತಿಸುವ ನಾನು, ಆಸೆ ಮಾಡಿಕೊಳ್ಳುವವ.
ಒಳ್ಳೇದದು. ಹಾ
ಒಡನಾಟ ಇರುವುದರಿಂದ ನಂಗೇನು ಸಮಸ್ಯೆ ಆಗುದಿಲ್ಲ.
ಹಾ ಹಾ
ಹೇಗೆ ಕೇಳಿದ್ರೆ, ಈಗ ನಿಮ್ಮೊಟ್ಟಿಗೆ ನಾನಿಲ್ವಾ, ಅದೇ ರೀತಿ.
ಹಾ, ಎಂತ ನಾ ಕರಡಿ ಒಂದಿಯ ನಾನ?
ಚಚೆ, ಹಾಗೆ ಹೇಳಲಿಕ್ಕೆ ಹೋದ್ರೆ ನಾನು, ನೀವು ಪ್ರಾಣಿ, ನಾನು ಪ್ರಾಣಿ, ನಾವು ಮನುಷ್ಯ ಪ್ರಾಣಿಗಳು, ನೀವು ಅದು ಅಲ್ಲ.
ಹಾ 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 ಹಾ, ಅಂದ್ರೆ ಅದಕ್ಕೂ ಕನಿಷ್ಠ.
ಚಚೆ ಚಚೆ, ಮಾನವಾತೀತ ಅಲ್ಲ,
ಹಾ, ನಾನು. ಹಾ
ಮಾನವಾತೀತ ಹೇಳುದು ಬೇರೆ, ನೀವು ಮಾನವಾತೀತ ತೀತ.
ಹಾ, ಮಾನವ. ಓಹೋ, ನಾನು ಮೇಲಿದ್ದವ ಅಂದ್ರೆ ಮಂಗನ ನಾನ?
ಅಲ್ಲಿರ್ಬೇಕಾದವ್ರು ನೀವು ತಾನ ಅಂತ ಇರ್ಲಿ.
ಹಾ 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 ಹಾ, ಹಾಗೆ ಅಲ್ಲ ಪುಣ್ಯ ಇದೆಯಂತ ಮುಖದ ಮೇಲೆಲ್ಲ ಹುಲಿ ಉಗುರ.
ಹಾ, ನನ್ನ ಹುಲಿಯ ಸ್ನೇಹ ಹಾಗೆ ಇರ್ಲಿ ಅಂತೇಳಿ ಅದೆಲ್ಲ ಕಾಲಕ್ಕೆ ಹೋಗಿದೆ ಅದು
ಓ, ನೆನಪಿನ ಕಾಣಿಕೆ.
ನೆನಪಿನ ಕಾಣಿಕೆ.
ಅಲ್ಲ ಪುಣ್ಯಾತ್ಮ, ನಾನು ಬಾಡಿಗೆ ಕೇಳಿದ್ರೆ ನೀನು ಕೊಡ್ತೇನೆ ಕೊಡ್ತೇನೆ ಹೇಳ್ತೆ ಬಿಟ್ರೆ ಕೊಡುವುದಿಲ್ಲ.
ಏನು? ಹಾ ಹಾ,
ಅದು ಯಾವಾಗ ಕೊಡುವುದು? ಯಾವಾಗ ಅದು?
ಹೇಳ್ತೀವಪ್ಪ, ಕೊಡ್ತೀವಂತ ಹೇಳ್ತೀವಿ, ಕೊಡಕ್ಕಾಗತ್ತಾ? ಎಲ್ಲಿಂದ ಕೊಡ್ಬೇಕು ನಾವು? ಎಲ್ಲಿಂದ ಕೊಡ್ಬೇಕಪ್ಪ? ಎಲ್ಲಿಂದ ತರ್ಬೇಕು ದುಡ್ಡು ನಾವು? ದುಡ್ಡು ಬೇಕಲ್ಲ, ಎಲ್ಲಿಂದ ತರೋದ? ಹೇಳ್ತೀವಷ್ಟೇ, ನಾವು ಬರೋ ತನಕ ಹೇಳ್ತೀವಿ, ಮತ್ತೆ ಹೇಳಂಗಿಲ್ಲ ನಾವು.
ಅಡ್ಡಿಲ್ಲ ಮಾರೇ. ಹೌದಾ? ನಾವು ಹಾಗೆ ಹೇಳ್ಬಹುದಾ? ಈಗ ಅಲ್ಲ, ಬಾಡಿಗೆ ಕೊಡು ಅಂದ್ರೆ ಕೊಡುವುದಿಲ್ಲಲ್ಲ.
ಯಾಕೆ ಅಲ್ಲ, ಬಾಡಿಗೆ ಅಂತ ಎಂತ ಸಮಸ್ಯೆ ಏನು?
ಅಲ್ಲ, ಸಮಸ್ಯೆ ಏನು ಕೇಳಿದ್ರೆ ಯಾವಾಗ ಕೇಳಿದ್ರು ಬಾಡಿಗೆ ಕೇಳಿದ್ರು ಕೊಡ್ತೇನೆ ಕೊಡ್ತೇನೆ ಅಂತ ಹೇಳ್ತೀಯ ನೀನು.
ಕೊಡುದಿಲ್ಲ ಅಂತ ಹೇಳಿಲ್ಲ, ಕೊಡುವ, ನಾವು ಇರುವರೇ ಕೊಡುವ.
ಅದು ಯಾವಾಗ ಕೊಡುವುದು? ಇರುವರೆಗೆ. ಈಗ ಇದೆಯಲ್ಲ, ಕೊಡಬಹುದಲ್ಲ?
ಅಲ್ಲ, ಹೋಗಿಲ್ಲಲ್ಲ ಇನ್ನು.
ಹಾ, ಅದು ಹೋಗ್ಲಿಲ್ಲಲ್ಲ?
ಇಲ್ಲ ಇಲ್ಲ.
ಹಾ, ಇರು ತನಕ.
ಹಾ,
ಹಾ, ಹೌದು. ಎಷ್ಟು ತಿಂಗಳಾಯ್ತಪ್ಪ?
ನನಗೆ ನೆನಪಿಲ್ಲ. ಬಾಡಿಗೆ ಕೊಟ್ಟವ್ರು ಯಾರು?
ನಾನು
ನೀವೇ ನೆನಪಿಟ್ಕೊಳ್ಬೇಕು ಬಿಟ್ರೆ ಇದ್ದವ್ರು ನೆನಪಿಟ್ಕೊಳ್ಳೋದಲ್ಲ, ನಮ್ಗೆ ಸಂಬಂಧವೂ ಇಲ್ಲ ಅದು.
ಈ ವರ್ಷ ಹಾಗಾಯ್ತು ಅದಲ್ಲ ಲೆಕ್ಕಾಚಾರ ಈಗ ಮಾಡ್ತೇನೆ ನೋಡು.
ಹಾಗೆ ಅದು. ಮಾಡಿ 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 ನೋಡುವ.
ಲೆಕ್ಕಾಚಾರ ಮಾಡುದೇ.
ಓಯ್, ಮೊದಲು ಆಚೆ ಇಟ್ಟು ಬನ್ನಿ. ಅದು ಅದು ಹೊಂಡ ತೆಗೆಯುವುದಲ್ವಾ ಅದು?
ಎಂತಕ್ಕೆ? ಯಾವುದು? ಆಹಾ, ಇದು ಬರೆಯುವ ಸಾಧನ.
ಮತ್ತೆ ಬರೆಯುವ ಸಾಧನವ?
ಹೌದು,
ಇದರೆಲ್ಲ ಬರೆದ್ರೆ 10 ವರ್ಷ ಆದ್ರೂ ಖರ್ಚಾಗುದಿಲ್ಲ.
ಇದು ನಿನ್ನ ಹೆಸರಲ್ಲೇ ತಗೊಂಡಿದ್ದು, ಮತ್ತೆ ಬೇರೆಯವ್ರದ್ದೆಲ್ಲ ಬರೀಲಿಕ್ಕಿಲ್ಲ ನಾನು.
ಆಯ್ತು, ಬರ್ರಿ, ಲೆಕ್ಕ ಮಾಡಿ ಲೆಕ್ಕ ಮಾಡಿ.
ತಡ. ಏ, 6 ತಿಂಗಳ ಬಾಡಿಗೆ ಕೊಡ್ಲಿಕ್ಕುಂಟು ನೀನು, ಕೊಡ್ಲಿಕ್ಕುಂಟು, ಕೊಡೀಗ.
6 ತಿಂಗಳ ಬಾಡಿಗೆ ನಾನು ಕೊಡ್ಬೇಕು. ಯಾಕೆ ಕೊಡ್ಬೇಕು ಅಂತ
ಯಾಕೆ ಕೊಡು?
ಸೋರುತ್ತಿದೆ ಮನೆಯ ಮಾಡು.
ಅಲ್ಲ ಅಂತ ನಾನು ಹೇಳುವುದಿಲ್ಲಪ್ಪ.
ಹಾ ಹಾ,
ಬಾಡಿಗೆ ಕೊಟ್ಟದ್ದು ಹೌದು, ಆದ್ರೆ ಬಾಡಿಗೆ ಕೇಳುವಲ್ಲಿ ನೀವೇನು ವಿಚಾರ ಮಾಡ್ಬೇಕು ಕೇಳಿದ್ರೆ, ಕೊಟ್ಟ ಮನೆ ಹೇಗುಂಟು ಅಂತ ವಿಚಾರ ಮಾಡ್ಬೇಕು.
ಏನು ಅಂದ್ರೆ?
ಇದು ಏನು ಗೊತ್ತಾಯ್ತಾ?
ಮೀನು ಬುಟ್ಟಿ
ಅಲ್ಪ ಜ್ಞಾನಿಗಳದ್ದು ಬಿಟ್ಟರೆ ವಿಚಾರ ಅರ್ಥ ಆಗ್ಬೇಕು.
ವ್ಯಾಪಾರ ಆಗಲಿಲ್ವಾ?
ವ್ಯಾಪಾರ ಆಗುದಲ್ಲ.
ಹ್ಮ್,
ಇದನ್ನು ಯಾವಾಗಲೂ ಹಾಕೊಂಡು ತಿರುಗ್ತೇನೆ ಯಾಕೆ ಅಂದ್ರೆ ಮಳೆಗಾಲದಲ್ಲಿ ಬೇಕು ಅಂತ, ತಲೆ ಒದ್ದೆ ಆಗ್ಬಾರ್ದು ಅಂತ.
ಯಾಕಪ್ಪ? ಹಾ ಹಾ ಹಾ, ಓ,
ಹೊರಗಡೆ ಇದ್ರೆ ಹೇಗೂ ಬೇಕಲ್ಲ, ನಿಮ್ಮ ಮನೆ ಒಳಗಿದ್ರೂ ಬೇಕೆ.
ಹಾ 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 ಹಾ, ಹ್ಮ್,
ಯಾಕೆ? ಸೋರುವ ಮಾಡು. ಮಳೆ ಬಂದ್ರೆ ಮಳೆ ಭಾಳ ಸೋರ್ತದೆ, ಅಷ್ಟಾಯ್ತಾ? ರಾತ್ರಿ ಮಲಗಲಿಕ್ಕಾಗುದಿಲ್ಲ, ಹಗಲು ಇರ್ಲಿಕ್ಕಾಗುದಿಲ್ಲ, ಸೊಳ್ಳೆಗಳ ಕಾಟ.
ಹಾ ಹಾ.
ಹಾ, ಅಷ್ಟು ಮಾತ್ರ ಅಲ್ಲ, ಒಂದು ಸ್ನಾನಕ್ಕೂ ನೀರಿಲ್ಲ, ಕುಡಿಲಿಕ್ಕೂ ನೀರಿಲ್ಲ. ಇಂಥ ಬಾಡಿಗೆ ಮನೆ ಕೊಟ್ಕೊಂಡು ಬಾಡಿಗೆ ಬಾಡಿಗೆ ಅಂತ ಕೇಳ್ತಿರಲ್ಲ, ನಿಮಗೆ ಮನುಷ್ಯತ್ವ ಇಲ್ಲ ನಿಮಗೆ?
ಏ ಹೆಡ್ಡ ಪರದೇಶಿಯೇ, ಎಂತ ಮನೆ ಮಾಡಿ ಸೋರ್ತಾ ಉಂಟ?
ಹೇಳ ಮತ್ತೆ.
ಸೋರುವುದಲ್ಲ, ನಾನೇ 4 ಹಂಚು ತೆಗೆದಿದ್ದೇನೆ.
ಹಾ, ಯಾಕೋ
ನಿನಗೆ ಗಾಳಿ ಬೀಸ್ಬೇಕಲ್ಲ, ತಂಪಾದ ಗಾಳಿ ಬೀಸ್ಬೇಕಲ್ಲ, ಅದಕ್ಕೆ.
ಎಂತ ಬುದ್ಧಿವಂತರು ನೀವು.
ಹಾ,
ಗಾಳಿ ಬೇಕು ಅಂದ್ರೆ ಕಿಟಕಿ ಇಡ್ತಾರೆ, ಬಿಟ್ರೆ ಹಂಚ್ಕೊಳ್ತಾರೆ ಯಾರಾದ್ರು.
ಈ ವರ್ಷ ಎಲ್ಲ ನನ್ನ ಪದ್ಧತಿ ಹಾಗೆ.
ಹಾ, ಪದ್ಧತಿ ಎಲ್ಲ ತಲೆ ಸರಿಲ್ದ್ರೆ ಹಾಗೆ ಮಾಡೋ ಕೆಲಸ ಅಂತ ನೋಡಿ.
ಏಯ್, ಏನು ನೀರಿಲ್ವಾ?
ಸ್ನಾನಕ್ಕೂ ನೀರಿಲ್ಲ ಅಂತ. ಹಾ ಹಾ,
ಪಕ್ಕದ 4 ಕೋಡಿಯವರೆಗೆ ನೀರಿನ ವ್ಯವಸ್ಥೆ ಉಂಟು, ನಿನಗೆ ಮಾತ್ರ ನೀರಿನ ವ್ಯವಸ್ಥೆ ಅಲ್ವಾ?
ಹೌದು, ಇಲ್ಲ.
ಬೇಡ, ನೀರಿಲ್ಲ ಅಂತ ತಿಳ್ಕೊಳ್ಳೋ, ಪಕ್ಕದ ಕೋಣೆಗೆ ಹೋಗು, 4 ಕೊಡ ನೀರು ತಂದ್ಕೋ, ಸ್ನಾನ ಮಾಡು.
ಹಾ, ನನಗೆ ಗ್ರಾಚಾರ.
ಹಾ,
ನಿಮಗೆ ಬಾಡಿಗೆ ಕೊಡುವುದಲ್ಲದೆ ನಾನೇ 4 ಕೊಡ ನೀರು ತಂದು ನಾನು ಸ್ನಾನ ಮಾಡುವುದಾ?
ಮತ್ತೇನು?
ನೀವು ಬಾಡಿಗೆ ಕೊಟ್ಟ ತಪ್ಪಿಗೆ 4 ಕೊಡ ನೀರು ಎತ್ತಿ ಅದನ್ನು ಬಿಸಿ ಮಾಡಿ ನನ್ನ ಕರಿಬೇಕು.
ಹಾ, ಓ ಇಲ್ಲ ಅಣ್ಣ, ಇಷ್ಟು ಮಾಡ್ದ ನಾನು ನಿನ್ಗೆ ಸ್ನಾನವೂ ಮಾಡಿಸಿದ್ರೆ ಹೇಗೆ?
ನೋಡಿ, ಹಾಗೆ ಮಾಡಿದ್ರೆ ಅಂತ ಆದ್ರೆ ಮರು ದಿವಸವೇ ನಿಮ್ಮ ಅದೃಷ್ಟ ಬದಲಾದ್ರೂ ಆಯ್ತು.
ನನ್ನ ಹಣೆ ಬರೋ ಬರ್ದವ ನೀನು ಹೇಗೆ ಕಟ್ಟೆಂಬುದಿಲ್ಲ.
ಮತ್ತೆ ಎಂಥದ್ದು ಸ್ವಾಮಿ, ಬರೀ ಬಾಡಿಗೆ ಹಣ ಹಣ ಅಂತ ವಿಚಾರ ಮಾಡ್ತಿರಲ್ಲ.
ನಂಗೆ ಬಾಡಿಗೆ ಬೇಕೀಗ. ಹಾ,
ನಿಜವಾಗಿ ನಿಮ್ಮ ವಿಷಯ ಹೇಳುವಾಗ ನನಗೆ ಬಹಳ ಬೇಸರ ಆಗ್ತದೆ.
ಯಾಕೆ?
ನೀವು ಒಳ್ಳೆಯವರು, ನೀವು ದೇವತಾ ಮನುಷ್ಯ, ಆದ್ರೆ ನಿಮ್ಗೆ ಕೆಲವು ಗೊತ್ತೇ ಆಗುವುದಿಲ್ಲ.
ಹಾ, ಹೌದಾ? ಅಂದ್ರೆ
ನಿಮ್ಗೆ ಗೊತ್ತಿಲ್ಲದ ವಿಷಯ ಹೇಳ್ಬೋದಾ? ನಿಮ್ಮಲ್ಲಿ ಕೋಟಿಗಟ್ಟಲೆ ಹಣ ಉಂಟು, ಅದು ವಿಷಯ.
ಅದೆಲ್ಲ ಹೇಳೋದು ಬೇಡ. ಹಾಂ ಹಾಂ ಹಾಂ
ಎಷ್ಟೆಲ್ಲ ಆಸ್ತಿ ಉಂಟು, ನಿಮಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಬಂಧುಗಳಿಲ್ಲ, ಯಾರೂ ಇಲ್ಲ, ಎಲ್ಲ ತಾನೇ ಅನುಭವಿಸ್ಬೇಕನ್ನುವ ಕಾರಣಕ್ಕಾಗಿ ಮಾಡಿಟ್ಟಿದ್ದೀರಿ.
ಹಾಂ ಹಾಂ, ಹೌದೌದು.
ಇಷ್ಟೆಲ್ಲ ಮಾಡಿಟ್ಟಂತ ನೀವು ರಾತ್ರಿ ಮಲಗ್ತೀರಿ, ಬೆಳಿಗ್ಗೆ ಏಳುವುದೇ ಇಲ್ಲ,
ಹಾಂ ಹಾಂ, ಓ ಜೋರ್ನಿದ್ರೆ ನನಗೆ ಅಂದ್ರೆ
ಚಿರನಿದ್ರೆ ನೀವು ಸತ್ತೇ ಹೋದ್ರಿ, ಆಗ ನಿಮ್ಮ ಹಣ ಬರ್ತದಾ?
ಇಲ್ಲ ಇಲ್ಲ ಇಲ್ಲ.
ಬರುವುದಿಲ್ಲ. ನಾನಿಷ್ಟು ಹೇಳಿದ ಮೇಲೆ ನೀವು ನಾಳೆನೇ ಮದುವೆ ಆದ್ರಿ ಅಂತ ಇಟ್ಕೊಳ್ಳುವ, ಮದುವೆ ಆದ್ಮೇಲೆ ಮಕ್ಕಳು ಆಗ್ತಾರೆ, ಆ ಮಕ್ಕಳಿಗೆ ನೀವು ಒಂದಾಣೆ ಕೊಟ್ಟು ಹಾಳು ಮಾಡುವುದಿಲ್ಲ ಅಲ್ವಾ?
ಹಾಂ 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 ಹಾಂ, ಕೊಡುವುದು ಇಲ್ಲ ಬಿಡು. ಹಾಂ ಹಾಂ
ಆವಾಗ ಮಕ್ಕಳ ವಿಚಾರ ಮಾಡ್ತಾರೆ, ನಮ್ಮ ಅಪ್ಪನಲ್ಲಿ ಇಷ್ಟೆಲ್ಲ ಸಂಪತ್ತುಂಟು, ನಮಗೊಂದಾಣೆ ಕೊಡುವುದೂ ಇಲ್ಲ, ಅವು ಖರ್ಚು ಮಾಡುವುದೂ ಇಲ್ಲ, ಇಂಥ ಅಪ್ಪ ಇದ್ರಷ್ಟು ಬಿಟ್ರೆಷ್ಟು ಅಂತ ರಾತ್ರಿ ನೀವು ಮಲಗಿದ್ದಲ್ಲಿ ಇಂಥ ಕಲ್ಲು ತಂದು ನಿಮ್ಮ ತಲೆ ಮೇಲೆ ಎತ್ತಿ ಹಾಕಿದ್ರೆ ಆಗ ನಿಮ್ಮ ಹಣ ಬರ್ತದಾ?
ಹಾಂ
ಹಣ ಬರುವುದಿಲ್ಲ. ಅವೇ ಮಕ್ಕಳು ಅಪ್ಪ ಕೊಡುವುದಿಲ್ಲ ಎನ್ನುವ ಕಾರಣಕ್ಕಾಗಿ ನಿಮ್ಮ ಆಸ್ತಿಯನ್ನ ಚೂರು ಚೂರೇ ಚೂರು ಚೂರೇ ಮಾರಾಟ ಮಾಡ್ತಾರೆ. ನಿಮ್ಮ ಹಣವನ್ನು ಕದ್ಕೊಂಡು ಹೋಗ್ತಾರೆ. ನಿಮ್ಗೆ ಹೇಳಲಿಕ್ಕಿಲ್ಲ, ಬಿಡ್ಲಿಕ್ಕೂ ಇಲ್ಲ. ಬಿಸಿ ತುಪ್ಪ ನೀವು ನುಂಗ್ಲಿಕ್ಕಾಗುದಿಲ್ಲ, ಉಗ್ಲಿಕ್ಕಾಗುದಿಲ್ಲ. ಸಮಸ್ಯೆ ಆಯ್ತು. ಕೇಳಿ ನೋಡಿ ನಿಮಗೆ ಮಾನಸಿಕ ಆಯ್ತು. ಆಗ ನಿಮ್ಗೆ ಹಣ ಬರ್ತದ? ಮಾನಸಿಕ ಆಗಿ ನಿಮಗೆ ಹುಚ್ಚಿಡಿತು. ಆಗ ನಿಮ್ಗೆ ಹಣ ಬರ್ತದ? ಹುಚ್ಚಿಡಿದು ದಾರಿ ಮೇಲೆ ತಿರುಗಲಿಕ್ಕೆ ಶುರು ಮಾಡಿದ್ರಿ. ಆಗ ನಿಮ್ಗೆ ಹಣ ಬರ್ತದ? ಮೈಯೆಲ್ಲ ಹುಣ್ಣಾಯ್ತು. ಹುಣ್ಣಾಗಿ ಇಂತಿಂತ ಹುಳ ಆಯ್ತು. ಆಗ ನಿಮ್ಗೆ ಹಣ ಬರ್ತದ? ನನಗೆ ವರ್ತಮಾನ ಸಿಕ್ಕಿ ನಾನು ಬಂದು ದೂರ ನಿಂತು.